ಏನ ಸಮೂಹ ಏನು ಬಿಗೆ ಬಂದಿ ಮನೆಗೆ ಕೆಲಸ ಮುಗಿಸಿ ಎಲ್ಲ ಬಿಟ್ಟ? ಏನಿಲ್ಲವ, ನೀಲಾ ಬಂದಿದ್ಲಲ್ಲ, ಅದಕ್ಕೆ ಆಕಿನ ಕರ್ಕೊಂಡು ಮನೆಗೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಬಂದೆ ನೋಡು. ಯಾಕಂದ್ರೆ ಪಾಪ ಅದು ಬಂದ ಭಾಳ ದಿವಸ ಆಗಿತ್ತ, ಅದಕ್ಕೆ ಈಗ ಬಂದಾಳಲ್ಲ, ಅದಕ್ಕೊಂದು ಸ್ವಲ್ಪ ಹೋಗಿ ನಾನು ಮನ್ಯಾಗ ಹಬ್ಬದ ಅಡ್ಗೆ ಮಾಡಿದ್ನಿ. ಅಲ್ಲೊಂದು ಹುಡುಗಿ ಹೊಟ್ಟೆಲಿ ಆಗಿತ್ತ, ಅದಕ್ಕೆ ಬೈಕುಟ್ಟ ಮನ್ಯಾಗ ಕೊಟ್ರ ಆತು ಮಾಡಿ ಅಂತ ರೊಟ್ಟಿ ಪಟ್ಟಿ ಮಾಡಿದ್ನಿವ. ಒಂದಿಟ ಹೋಳ್ಗೆ ಮಾಡೇನಿ, ಆಮೇಲೆ ಕಡಬು ಮಾಡೀನಿ, ಆಮೇಲೆ ಶಾಡ್ಗಿ ಹಪ್ಪಳ ಎಲ್ಲ ಕರೆದು ಎಲ್ಲ ಮಾಡೀನಿ. ಮಾಡಿ ಇನ್ನೇನು ಉಣ್ಬೇಕನ್ನಂತೀನಿ ನೆನಪು ಬಂದು ನೀಲ ಅಂದ. ನೀಲ ಬಂದಾಳ ಪಾಪ, ಮಕ್ಕಳನ್ನು ಕರ್ಕೊಂಬಂದಾಳ. ಆಕೇನು ಅಪರೂಪಕ್ಕೆ ಬರೋದು, ಆಕಿನ ಕರ್ಕೊಂಡು ಹೋಗಿ ಊಟ ಮಾಡಿರಾತಂತೇಳಿ ನೆನಪು ಬಂತವ. ಅದಕ್ಕೆ ಗಸಕ್ಕನ ಆಕಿನ ಕರ್ಕೊಂಡು ಹೋದ್ರಾತಂತೇಳಿ ಬಂದು ನೋಡು. ಅದಕ್ಕೆ ನಮ್ಮ ಮನೆಯವ್ರಿಗೆ ನೀ ಮೊದಲು ಕರ್ಕೊಂಬರೋಗ ಪಾಪ ಹುಡುಗಿನ, ನಾನು ನೋಡ್ರಿಕಿಲ್ಲ, ನೋಡಿ ಜೀವ ಮರಗಾಕತ್ತಿ, ಏನು ಹಿತ್ಲ ಕೆಲಸ ಮಾಡತತೆ ಮಾಡತತೆ ಅಂತ ಕೆಲಸ ಅನ್ನಕತ್ರ. ಅದಕ್ಕೆ ಅವ್ರಿಗೂ ಕಣ್ಣೀರು ಬಂದಂತಿಕ್ಕಿ ಕೆಲಸ ಮಾಡೋದು ನೋಡಿ ಏನು ಮಾಡ್ತಿ ಪಾಪ ಅವರು ಮರಿಗೆ ಹೋಗಿ ಕರ್ಕೊಂಬರೋಗಂತಂದ್ರೆ ಅದಕ್ಕೆ ಕರ್ಕೊಂಬರಾಕ್ ಹೋದ್ನಿ. ಅಲ್ಲವಾ ನೀಲ, ಅಷ್ಟೇ ಯಾಕೆ ನೀ ಕೆಲಸ ಮಾಡಕತ್ತಿದ್ದಿ? ಕುಳ್ಳು ಬಡ್ದಿ ಅಂತ ಒಗ್ಯಾನ ಹೋಗದಿ ಅಂತ ಯಾಕೆ ಮನ್ಯಾಗ ಯಾರೂ ಇಲ್ಲ ನಿಮ್ಮ ಮೊಯ್ನಿ ಅದು, ನೀನ ಯಾಕೆ ಮಾಡ್ಬೇಕಾಗಿತ್ತ? ಇರ್ಲಿ ಬಿಡ್ರಿ ಚಿಗವ, ಅಲ್ರಿ ಹೆಣ್ಮಕ್ಳು ಎಲ್ಲಿದ್ರೇನು ಕೆಲಸ ಮಾಡೋದನಲ್ರಿ, ಇಲ್ಲಿ ಮಾಡಿರೇನ ಗಂಡ ಮನೆ ಮಾಡ್ರೇನ ಎಲ್ಲೆಲ್ಲ ಮಾಡಿದ್ರಿ. ಹೆಣ್ಮಕ್ಳಿಗೆ ಎಲ್ಲಿಲ್ದಲೂ ನೆಮ್ಮದಿನೇ ಇಲ್ರಿ. ಸುಖವಾಗಿರೋರು ಎಲ್ಲಿದ್ರು ಸುಖವಾಗಿರ್ತಾರ್ರಿ. ನಮ್ಮಂಥವ್ರು ಎಲ್ಲಿ ಹೋದ್ರೂ ಮಾಡೋದು ತಪ್ಪಿಲ್ರಿ. ನಮ್ಮ ದೇವ್ರ ನಮ್ಮ ಹಣೆ ಬರ್ದಾಗ ಇಷ್ಟ ಬರ್ದಾನಂತ ಹಿಂಗೆ ಉಳಿದು ಬಿಡ್ತಾನೆ ನೋಡ್ರಣ. ನಾ ಎದ್ರದ್ದು ಚಿಂತೆ ಮಾಡ್ಕೊಳ್ರಿ. ಮಕ್ಕಳು ದೊಡ್ಡವಾಗಿ ಯಾರು ನೀಲ, ಏನು ಹೆಸರು ಇಟ್ಟಿದಿ? ಅಲ್ಲಿ ಕುಂತಾಳಲ್ರಿ ಅದು ಹುಡುಗಿ, ಆಕಿ ಅನಸ್ರಿ ರೀ. ನಾನು ಆಕಿನ ಪಿಂಕಿ ಅಂತ ಕರಿತೇನೆ ರೀ. ಅಲ್ಲಿ ಕುಂತಾಳ ಟಪ್ಪಿಗೆ ಹಾಕೊಂಡ್ರಿ. ಆ ಹುಡುಗ ಇವ್ರಿ ಆರ್ಯನ್ ಅಂತ ಹೇಳ್ರಿ, ನಾನು ಚಿಂಟು ಅಂತ ಕರಿತೇನೆ ರೀ. ಹೌದನಾ, ಸರಿ ಆಯಿತು. ಚಂದ ಅದಾವ ಎರಡು ಮಕ್ಕಳ ಬಂಗಾರಂಗ ಚಂದ ಅದಾವ ನಿನಗೆ. ಹ್ಞೂ ನಿನ್ನಂಗನ ಅದಾವ ತಗೋ, ಆ ಚಂದ ಅದಾವ. ನಿಂಗಾರ ಏನು ಕಮ್ಮಿ ಆಗೈತಿ? ಬೆಳ್ಳಗ ತುಳು ತುಳು ಅಂತ ಎಷ್ಟು ಚಂದ ಹೊಳ್ಯಾತಿ, ನಿನ್ನಂಗನ ಮಕ್ಕಳು ಅದಾವು. ಹ್ಞೂ ಚಲೋ ಆತು ಬಿಡತ್. ಎಲ್ಲ ಈ ಒಂದು ಗಂಡ ಒಂದು ಹೆಣ್ಣ ಕೊಟ್ಟ ದೇವ್ರ ನಿನ್ನ ಬಾಳ್ಯಾರ ಗಟ್ಟಿ ಮಾಡಿದ. ಆಪ್ರೇಷನ್ ಮಾಡಿಸಿದೆ ಇಲ್ಲ? ಇಲ್ರಿ, ಇನ್ನೂ ಆಪ್ರೇಷನ್ ಮಾಡಕ್ಕೆ ಕೊಟ್ಟಿಲ್ಲ. ಇನ್ನೂ ಒಂದು ಗಂಡು ಮಗ ಬೇಕಂತ ಕುಂತ ನನ್ನ ಗಂಡ. ಅಯ್ಯಯ್ಯ, ಅದೆಂತ ಗಂಡ ಯವ್ವ? ಅಲ್ಲ ಯವ್ವ, ಒಂದು ಬಂಗಾರ ಅಂತ ಗಂಡು ಮಗ ಐತಿ, ಒಂದು ಹೆಣ್ಣು ಮಗಳೈತಿ, ಅಲ್ಲ ಇನ್ನೊಂದು ಹೆಣ್ಣಿಗೆ ಆದ್ರೆ ಏನು ಮಾಡೋದು? ದೇವ್ರು ಕೊಟ್ಟಾನ, ಸುಮ್ಮ ಆಪ್ರೇಷನ್ ಮಾಡಿಸ್ಬಿಡ್ಬೇಕು ಬೇಡ ನೀ. ಅಷ್ಟೇ ಮಾಡ್ತಾನೆ ರೀ. ನಾನು ಎಲ್ಲಾರ ನೋಡ್ತೇನೆ ಸರ್ಕಾರ ದವಾಖಾನ್ಯಾಗ ಎಲ್ಲಾರ ಮಾಡ್ತಿರ್ತಾರಲ್ಲ, ಅವಾಗ ಹೋಗಿ ಮಾಡಿಸ್ಕೊಂಬಂದ್ಬಿಡ್ತಾನೆ ರೀ. ಎಲ್ಲಿ ರೀ ನಮ್ಗೆ ನಿಲೆ ಇಲ್ಲ, ಮಕ್ಕಳ ಕರ್ಕೊಂಡು ಏನು ಮಾಡೋದು? ಹೌದವ, ದೇವ್ರು ಕೊಟ್ಟ ನನ್ನ ಮೇಲೆ ಅಟ್ಟಕ್ಕೆ ಮುಗಿಸ್ಕೊಂಡ್ಬಿಡೋದು, ಮತ್ತೇನು ಮಾಡೋದು? ಬಾ ಹಂಗಾರ ನಡಿ ಹೋಗೋಣ ಮನೆಗೆ. ಸುಮಕ್ಕ, ಏನು ಈ ಕಡೆ ಗಾಳಿ ಬೀಸ್ಬಿಟ್ಟತ್ಲ, ಏನು ಭಾಳ ದಿವ್ಸಕ್ಕೆ ಬಂದಿವ? ಅಲ್ಲ ಒಂದೀಟು ಇಲ್ಲೇ ಬಂದಿದಿ, ಹೆಂಗ ಏನ ಸಂಗೀತ ಅಂತ ಒಂದು ಮಾತು ಕರ್ದಿಲ್ವ? ಅಲ್ಲೇ ಬಾಗಲ ನಮ್ಮ ತಂಗಿನ ಮಾತಾಡ್ಕೊಂತ ಕುಂತನು ಗಪ್ಪ ಒಳಗೆ ಬಂದಿ. ಇಲ್ಲ ಸಂಗೀತ, ನೀನು ನೋಡ್ಲಿಲ್ಲ ನಾ. ನೀ ಆ ಕಡೆ ಹೊಳ್ಳಿತಿದ್ದೆ ಏನೋ, ನಾನು ನೋಡ್ಲಿಲ್ವ ಹಂಗಾರ? ನಾ ಹಂಗ ಬರ ಬರ ಬಂದು ಬಿಟ್ನಿ, ನೋಡಲಿಲ್ಲ ನೋಡ್ ನಾನು. ಮತ್ತೆ ಕೆಲಸ ಎಲ್ಲ ಆತ್ಲ? ಎಲ್ಲಿ ಕೆಲಸ ಯವ್ವ, ಮನ್ಯಾಗ ಮಂದಿ ಭಾಳ ಆಗ್ಯಾವಲ್ಲ ಎಲ್ಲ, ಅಷ್ಟ ನಾವು ಐದು ಜನ ಇದ್ದು ಈಗ ಮನ್ಯಾಗೇನು ಮಂದಿ ಫುಲ್ ಆಗ್ಯಾವು, ಅದಕ್ಕಾಗಿ ಕೆಲಸ ಭಾಳ ಆಗತ್ತತೆ ಯವ್ವ. ಹ್ಞೂ ಎಲ್ಲ ನೋಡಿ ಕಟ್ಟಿಗೆ ಮುರಿದಿಟ್ಟು ನೀ ಹಿತ್ಲಾಗ ಮುರಿದಿಟ್ಟು ನಮ್ಮ ಮತ್ತೆ ಅಡುಗೆ ಮಾಡಕ್ಕೆ ಬೇಕಲ್ಲ ಸಂಜಿಕ.
ಹೌದು ಬಿಡುವ, ಪಾಪ ಭಾಳ ದನದ ಮಾಡಾಕತ್ತಿ ಕೆಲಸ. ಏನು ಮಾಡೋದು, ಎಲ್ಲ ನೀನ ಒಬ್ಬಾಕೆ ಮಾಡ್ತಿ, ಇವರೆಲ್ಲ ಕುಂತಿರ್ತಾರೆ, ಏನು ಮಾಡೋದು, ಮಾಡಬೇಕಲ್ಲವ. ನಮ್ಮ ಮನೆದಾಗ ನಾವು ಮಾಡ್ದೆ ಏನು ಬೇರೆದಾರ ಬಂದು ಮಾಡ್ತಾರ, ನಾವು ಮಾಡ್ಬೇಕು ಮತ್ತ. ಅಕ್ಕ ಅಕ್ಕ ಮಾವ ಬಂದ ಬಂದನ ನಡಿ, ಕಾಲು ತಕೊಳ್ಳಿ, ಅವ್ನು ಕಾಲು ತಕೋ ಅಂತ ನೀರು ಕೊಡೋ ಬಂದಿಟ್ಟು. ಈಕ್ಯಾರ ಸಂಗೀತ, ಆಕಿ ನಮ್ಮ ತಂಗಿ ಡಿಗ್ರಿ ಮಾಡತ್ತೇಳ, ಡಿಗ್ರಿ ಮುಗೀತದ, ಅದಕ್ಕೆ ರಜಾ ಕೊಟ್ಟಾರ. ಅದಕ್ಕೆ ಒಂದು ಹದಿನೈದು ದಿನ ಇಲ್ಲೇ ಇರ್ತಾನಂತ ಬಂದಾಳ. ಅದಕ್ಕೆ ನಾವು ಇರ್ವಾಳ್ ಬಿಡತ್ತ, ನನಗೂ ಇದಾಗುಲ್ಲ, ಕೆಲಸ ಭಾಳ ಆಕತ್ಲ, ನನಗಟ್ ಸಹಾಯ ಮಾಡ್ತಾಳ ಅಂತ ಹೇಳಿ ಕರ್ಕೊಂಬಂದ ನೋಡುವ. ಹೌದು ಬಿಡುವ, ಭಾಳ ಕೆಲಸ ಮಾಡ್ತಾಳ ಪಾಪ ನಿಮ್ಮ ತಂಗಿನೂ, ನೋಡಿದನಲ್ಲ ನಾನು. ಮಾವ ಟವಲ್ ತಗೋ.
ನೀನು ಯಾಕೆ ಅವಾಗ ಕೊಡತಿ ನೀರು? ಅಲ್ಲ, ನಿಮ್ಮ ಅಕ್ಕ ಅದಾಳಲ್ಲ, ನೀ ಯಾಕೆ ಮಾಡತಿ?
ಅಯ್ಯ ಮಾವ, ಎಲ್ಲ ಕೆಲಸ ಪಾಪ ಹರಿಯಾಗಿಂದ ಅಕ್ಕನ ಮಾಡತ್ತಾಳ, ಕುಂಡ್ರಕ್ ಪುರ್ಸತ್ತಿಲ್ಲಂಗ ಪಾಪ. ಮತ್ತೆ ನೀರು ನಾ ಕೊಡ್ತೇನೆ ಬಾ, ಅದಕ್ಕೇನಾಕತಿ?
ಹೌದಾ? ಹ್ಞೂ, ಪಾಪ ಅದು ಮಂದಿ ಭಾಳ ಆಗ್ಯಾರಲ್ಲ, ಬೇಸತ್ತಿರ್ಬೇಕು. ಆಯ್ತು ನಡಿ ಬನ್ನಿ. ಹ್ಞೂ, ಏನು ಎಲ್ಲರೂ ಇಲ್ಲೇ ನಿಂತು ಮಾತಾಡ ಮಾತುಕತೆ ನಡ್ಸಿರ್ಲ, ಜೋರು ಐತ್ ಬಿಡು ಹಂಗಾರೆ. ಮನ್ಯಾಗ ಹಬ್ಬದ ವಾತಾವರಣ ಕಂಡಂಗೆ ಕಾಣತೈತಿ.
ಈಗ ಬಂದ್ರಿ ನಡೀರಿ, ಚಾ ಮಾಡ್ಕೊಡ್ತಾನ, ಚಾ ಕುಡಿ ಅಂತ್ರಿ.
ಚಾಗಿ ಏನು ಬೇಡ, ನನಗೆ ಊಟಕ್ಕೆ ಹಚ್ಬಿಡು, ಹೊಟ್ಟೆ ಹಸ್ತತಿ. ನಾನು ಅಲ್ಲಿ ಏನು ತಿನ್ನಲಿಲ್ಲ ಮನೆಗೆ ಬರತ್ತಾನಂತೇಳಿ. ಊಟಕ್ಕೆ ಹಚ್ಬಿಡು.
ಹ್ಞೂ ನಡೀರಿ ಹಂಗಾರೆ, ರೊಟ್ಟಿ ಅದಾವು, ರೊಟ್ಟಿ ಹಚ್ತಾನೆ. ರೊಟ್ಟಿ ಮಾಡಿದ್ನಿ ಹರಿಯಾಗ, ಪಲ್ಯ ಮಾಡಿದ್ದೇನೆ, ಹೆಸ್ರು ಕಾಳು ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ, ಎಣ್ಗಾಯಿ ಮಾಡಿದ್ದೇನೆ, ಬದ್ನಿಕಾಯಿ ಎಣ್ಗಾಯಿ, ಅನ್ನ ಮಾಡೇನಿ, ಪುದೀನ ರೈಸ್ ಮಾಡಿದ್ನಿ ಅನ್ನನ, ಅದನ್ನ ಮಾಡಿದ್ದೇನೆ. ಸಾರು ಏನು ಮಾಡಕ್ಕೆ ಹೋಗಿಲ್ಲ, ಶಾಂಡ್ಗಿ ಹಪ್ಪಳ ಅದ ನೋಡ್ರಿ, ಊಟ ಮಾಡಿ.
ಹೌದೇನ, ಇಷ್ಟೆಲ್ಲ ಅಡುಗೆ ಮಾಡಿದಿ ಒಬ್ಬಕ್ಕೆ?
ಹ್ಞೂ ರೀ, ನಿಮ್ಮ ತಂಗಿ ಬಂದಾಳ, ನಿಮ್ಮ ತಂಗಿ ಮಕ್ಳು ಬಂದಾವು, ಮತ್ತು ನಮ್ಮ ತಂಗಿ ಬಂದಾಳು, ಮತ್ತು ಮಾಡೋದು ಬೇಡನ್ರಿ, ಎಲ್ಲ ಮಾಡಿದೆ ನೋಡ್ರಿ. ಬರ್ರಿ ಊಟ ಮಾಡಿ ಬರ್ರಿ. ಹೊರಗಿಂದ ಮಾಡಿ ಮಾಡಿ ಸಾಕಾತ್ರಿಪ್ಪ. ಮನೆ ಪರ್ಸಿ ಒಂದು ಮೂರ್ನಾಲ್ಕು ಸಲ ಒರ್ಸೀನಿ ರೀ. ಆಮೇಲೆ ಹುಡುಗರು ಬೇರೆ ಎಲ್ಲ ರೆಡಿ ಮಾಡತ್ತ ಹುಚ್ಚಿ ಓದದ, ಮತ್ತು ಎಲ್ಲ ಕುಳು ಬಡ್ದ್ನಿ, ಶಗನ ಹೋಗದ್ನಿ, ಬಚ್ಚಲ ಗಿಚ್ಚಲ ಎಲ್ಲ ತೊಳ್ಕೊಂಡು ಜಳಕ ಮಾಡಿ ಬಂದು ಮನೆ ಕಸ ಹೊಡೆದು ಬಂದು ಈಗ ನಿಂದ್ರಾತ ನೋಡ್ರಿ ಹುಷಪ್ಪ ಅಂತ ನೀವು ಬಂದ್ರಿ.
ಹೌದಾ, ಎಲ್ಲ ಕೆಲಸ ನೀ ಒಬ್ಬಕ್ಕೆ ಮಾಡಿದಿ?
ಹ್ಞೂ ರೀ, ಎಲ್ಲ ಒಬ್ಬಾಕೆ, ನಮ್ಮ ತಂಗಿ ಅಷ್ಟು ಕೈ ಗುಡ್ಲು, ಎಲ್ಲ ಒಬ್ಬಾಕೆ ಮಾಡಿ ನೋಡಿ ನಾನು. ಬರ್ರಿ ಬರ್ರಿ ನಡ್ರಿ, ಒಳಗೆ ರೊಟ್ಟಿ ಹಚ್ತಾನೆ, ಕೈ ಕಾಲು ತಕೊಂಡ್ರಿ.
ಹ್ಞೂ, ಕೈ ಕಾಲು ತಗೊಂಡೇನಿ, ಹಚ್ಚ ನಡಿ.
ಬಾರಪ್ಪ ಬಾ ಮಂಜು, ಏನು ಹಿಂದಿ ಮಾತೆಲ್ಲ ನಮ್ ಬಿಟ್ಟು ಬಿಡಪ್ಪ ನೀ. ಅಲ್ಲಪ್ಪ, ನಾ ಈಗ ಬರಾಕತ್ತೇನಿ ಉಶ್ ಅಂತೆ ದನದ ಈಗ ಪರ್ಸಿ ಒರೆಸಿ ಕುಂದ್ರಾದತಿ ಹುಡುಗಿ. ಇಟ್ಟೋತನ ಹುಡುಗರನ್ನ ಪರ್ಸಿ ಒರೆಸಿದಕ್ಕೆ ಹೊರಗೆ ಹಾಕಿದ್ಲ. ಈಗ ಆತಲ್ಲ ಪಾಪ ಒಳಗೆ ಕರ್ಕೊಂಬಂದು ಕುಂದ್ರಿಸಿ ಅವಕ್ಕೆಲ್ಲ ಜಳಕ ಮಾಡಿಸಿ, ನಿನ್ನ ಮಗನ ಸದ್ಯಕ್ಕದ ಈಕೆ ಜಳಕ ಮಾಡಿಸಿ ಹಂಗೆ ಹಾಕ್ಯಾಳ ನೋಡಿ, ಎಷ್ಟು ಚಂದ ರೆಡಿ ಮಾಡಿ ಅದನ್ನ. ಅದು ಒಂದು ಬನಿಯನ ಮೇಲೆ ಇರ್ತಿತ್ತಿಲ್ಲ ನೋಡೋದಕ್ಕೆ ಎಷ್ಟು ಚಂದ ಅಂಗಿ ಹಾಕಿ ಕುಂದ್ರಿಸಿದ ಅದನ್ನ ಆಟ ಆಡತತ್ತಲ್ಲಿ. ಹ್ಞೂ ನನ್ನ ಗಂಡನ ಹೋಗಿ ಕೇಳಿ ಬಾ ಒಂದಿಟ, ಯಾರು ಹಿತ್ಲಾಗ ಕುಳು ಬಡದ್ರು, ಯಾರು ಹಿತ್ಲಾಗ ಹೋಗಿ ಯಾರು ಹೋದ್ರು, ಯಾರು ಬಾಂಡೆ ತಿಕ್ಕಿರು ಅಂತ ಗೊತ್ತಾಕೈತಿ. ಹೋಗಿ ಏನ ಅಂದೆ ಅಂದ್ಯಾಡ್ಕೊಂತ ಹೋಗಿ ನನ್ನ ಗಂಡನ ಕೇಳಿ ಬಾ.
ಚಿಗವ ಸ್ವಲ್ಪ ಸುಮ್ಮಿರು, ಎಲ್ಲ ವೈನಿ ಮಾಡ್ಯಾಳ, ನೀ ಯಾಕೆ ಹೇಳತಿ? ಸುಮ್ಕೊಂದ್ರ ನೀನು ಸುಮ್ಕೊಂದ್ರು ಎರಡು ದಿನ ಅಂತ ತಡ್ಕೋತಿ. ಹಾ, ತವರ ಮನೆಗೆ ಬಂದ್ರು ನೆಮ್ಮದಿ ಇಲ್ಲ ನಿನಗೆ. ಒಂದು ಈಟ್ರ ನಿನಗೆ ಅರಿವು ಅನ್ನೋದು ಐತೆ ಇಲ್ಲ? ನಿಮ್ಮ ಅವ್ಗಂತೂ ಅರಿವು ಇಲ್ಲ, ಬಾಯಿ ಬಿಟ್ಟು ಹೇಳೋದು ಕುಂದಿರ್ತಾಳೆ ಹೆಂಗೆ ನೋಡು ಗುಲ್ಕಲ್ ಕುಂತಂಗ. ಏನು ಮಾಡ್ಲವ, ನನ್ನ ಮಾತು ಯಾರು ಕೇಳ್ತಾರೆ? ಸಂಚಾನ ನಾಲ್ಕು ಜನದ ಎತ್ತಂಗೆ ದುಡಿದ್ರು ಯಾರು ಮಾಡೇವನ್ನಂಗಿಲ್ಲ. ಬೆಳಗಿಂದ ಸಂಚಾನ ಮಾಡ್ತಾನೆ, ಯವ್ವ ಇವ್ ಡಬ್ಬಿ ಕಟ್ಟೋದ್ರಿಂದ ಹಿಡಿದು ಎಲ್ಲ ಮಾಡಿರ್ತಾನೆ. ಸಂಜೆ ಕಂಡು ಬರೋಣ ನಾನಾ ಮಾಡೇನಂತಾಳೆ. ಏನು ಮಾಡೋದು, ನಂದು ಹಣೆ ಬರೈತೆ, ಅದಕ್ಕೆ ನಾನು ಮ್ಯಾಲ ದೇವರೆಲ್ಲ ನೋಡ್ತಿರ್ತಾನಲ್ಲ, ಅದಕ್ಕೆ ಸುಮ್ಮನೆ ಕೂತಿರ್ತಾನೆ ನೋಡುವ.
ಇವ್ರು ನೋಡಿದ್ರೆ ಹಿಂಗೆ ಹೇಳತ್ತಾರ, ಅವ್ರು ನೋಡ್ರೆ ಹಂಗೆ ಹೇಳ್ತಾರ. ಏನಿದು ಲೆಕ್ಕಾಚಾರ ನನಗಂತೂ ತಿಳಿವಾತು. ಮನೆಗೆ ಮೊದಲೊಂದು ಸಿ ಸಿ ಕ್ಯಾಮ್ರಾ ಹಾಕಿಸ್ಬಿಡ್ಬೇಕು, ಯಾರು ಎಷ್ಟು ಕೆಲಸ ಮಾಡ್ತಾರಂತ ಗೊತ್ತಾಕತಿ. ಬೆಡ್ರೂಮ್ನ್ಯಾಗ ಬಿಟ್ಟು ಅಡ್ಗೆ ಮನೆ ಹಾಲ ಹಿತ್ಲ ಸಿ ಸಿ ಕ್ಯಾಮ್ರಾ ಹಾಕ್ತಾನೆ. ಇದು ಯಾರಿಗೂ ಗೊತ್ತಾಗಬಾರ್ದು. ಇನ್ನು ನನ್ನ ಹೆಂಡ್ತಿ ಕೆಲಸ ಮಾಡ್ತಾಳೋ ಏನು ನಮ್ಮವ್ವ ಮಾಡ್ತಾಳೋ, ನಾನೇ ಕಂಡು ಹಿಡಿತಾನಲ್ಲ. ಇನ್ನೊಬ್ರು ಹೇಳೋದ್ರಿಂದ ನಂಬೋದ್ರಿಂದ ಬೇಡ ಬೇಡ. ಹಾಂ, ಈ ಕೆಲಸ ನಾ ಬ ಸಿ ಸಿ ಕ್ಯಾಮ್ರಾ ಈ ತಿಂಗಳು ಪಗಾರ ಬರಲಿ ತಗೋತನು. ಆ ಬಂದ ಮೇಲೆ ಎಲ್ಲ ಇದನ್ನು ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಯಾರ ಮುಂದೆ ಹೇಳೋಲ್ಲ ಹಾಕಿಸ್ತಾನೆ. ಯಾರ್ಯಾರು ಏನೇನು ಮಾಡ್ತಾರೆ ಏನೇನಿಲ್ಲ ಗೊತ್ತಾಕತ್ತೆ ನಮಗೂ. ಏನು ಹೇಳತ್ತಿ ಚಿಗವ್ನಿ?
ಹ್ಞೂನಪ್ಪ, ನಾ ಸುಳ್ಳು ಹೇಳಿ ಹೋಗಿ ನಿಮ್ಮ ಕಾಕನ್ ಕೇಳುವ. ಈಗ ಬರೋದು ಬರತ್ತೇನೆ, ಬರೋ ಹೊಡೆದ ಅಂದ್ರೆ ಹುಡುಗಿ ಪರಿಸಿ ವರ್ಷಾತಿತ್ತು. ಆರಿದ ಮೇಲೆ ಎಲ್ಲ ಹುಡುಗರನ್ನ ಕರ್ಕೊಂಬಂದು ಕುಂತಾಳಕಿ. ನಿನ್ನ ಬಂದಾಳಲ್ಲ ನಿನ್ನ ಹೆಂಡತಿ ತಂಗಿ, ಅದಕ್ಕಿನ ಕಡ್ಡಿ ತೆಗೆದು ಈಚೆ ಕಿಟ್ಟಿಲ್ಲ ಚಿಮ್ನ ನಂಗೆ ಎಲ್ಲೋ ಹೊಂಟ್ ನಿಂತ ನೋಡಿ, ಚಿಂಗ್ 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 ಜಿಕ್ಕೊಂತ ಅನ್ನಬಾರ್ದು ಅಂತ ಇದೀನಿ. ಇನ್ನೊಬ್ಬರು ಹೆಣ್ಮಕ್ಳಿಗೆ ಅನ್ನೋದು ನಮ್ಮ ತಪ್ಪ, ಆದ್ರೂ ಅಂತ ಇದ್ದೀನಿ. ಯಾಕಂದ್ರೆ ಈ ಮನೆ ಮಗಳ ಈಕಿ, ಈ ನಿನ್ನ ತಂಗಿ ಒಡ ಹುಟ್ಟಿದಾಕಿ, ರಕ್ತ ಹಚ್ಕೊಂಡು ಹುಟ್ಟಿದಾಕಿ ಈಕಿ. ಈಕಿ ಮಾತು ನೀ ನಂಬೋದಿಲ್ಲ, ಅವ್ರ ಮಾತು ನಂಬ್ತೀಯಲ್ಲಪ್ಪ. ನಾನ ಪಾಪ ಜೀವ ಮರಿಗೆ ನನ್ನ ಗಂಡ ನೋಡಿ ಆ ಹುಡುಗಿ ಎಷ್ಟು ಕೆಲಸ ಮಾಡತತ್ತೆ, ಹೋಗಿ ಊಟಕ್ಕೆ ಕರ್ಕೊಂಡು ಬರೋಗಂತಂದಾಗ ಬಂದೇನೆ. ಹರಿಯಾಗಿನ ಉಂಡಿಲ್ಲಂತ ಆ ಹುಡುಗಿ ಎಲ್ಲ ಅಡುಗೆ ಮಾಡಿದ್ದು ಈಕಿ, ನಿಮ್ಮವ್ವ ಆಕಿ. ಆಕಿ ಬರ್ರಿ ತಂಗಿ ಜೋಡಿ ಫೋನ್ಯಾಗ ಮಾತಾಡ್ಕೊಂತ ಕುಂತ ಬಿಟ್ಟ ಅಂತ ಹುಡುಗರ್ನ ತಗೊಂಡು. ಹಿಂಗೆ ಮಾಡೋದು ಎಷ್ಟಂತ ತಡ್ಕೋತೀವಪ್ಪ, ಎಷ್ಟಂತ ತಡ್ಕೊಳ್ಳೋದು ನಿಮ್ಮವ್ವ ನಿಮ್ಮಪ್ಪ. ಹ್ಞೂ, ನಿಮ್ಮ ಅಪ್ಪ ನೋಡ್ರಿ ಹೊಲ್ದಾಗ ಜೀತದ ಹಂಗೆ ದುಡಿದು, ನಿಮ್ಮವ್ವ ನೋಡ್ರಿ ಇಲ್ಲಿ ದುಡಿದು, ಬಂದು ತಂಗಿ ನಾದಿನ ಎತ್ತೆ ಹಂಗೆ ದುಡಿದು. ಅಲ್ಲ ಒಂದೀಟು ನಿನಗೇನು ಕರುಣೆ ಅನ್ನೋದೇ ಇಲ್ಲನಪ್ಪ.
ಚಿಗವ್ವ, ನಾ ಏನು ಮಾಡ್ಬೇಕಂತ ತಿಳಿವಾತ್ರಿ. ಇವ್ರು ನೋಡ್ರೆ ಎಲ್ಲ ಕೆಲಸ ನಾ ಮಾಡೇನಂತಾರೆ, ಇತ್ತು ಇವ್ರನ್ನೂ ನಂಬಕ್ಕಾಗವತ್ತ. ಅಲ್ಲಿ ಆಕಿನ ನೋಡ್ರೆ ಎಲ್ಲ ಕೆಲಸ ನಾ ಮಾಡೇನ್ರಿ ಅಂತಾಳೆ. ನಾ ಯಾರು ನಂಬಲಿ ಚಿಗವ್ವ ಹೇಳು? ಆಕಿನ ನಂಬಿರೆ ಇವ್ರಿಗೆ ಸಿಟ್ಟು, ಇವ್ರು ನಂಬಿರೆ ಆಕಿಗೆ ಸಿಟ್ಟು. ಇವ್ರಿಬ್ಬರು ನಡಕ್ಕೆ ನಿಂತು ಸಿಕ್ಕೊಂಡ ನಾನು ಅಡ್ಗೆ ಕೂತ್ನಂಗೆ ಆಗ್ಬಿಟ್ಟೆನ್ ಚಿಗವ್ವ. ಏನು ಮಾಡಬೇಕು ನನಗೂ ತಿಳಿವತ್ತು. ಎಲ್ಲ ದೇವ್ರು ನೋಡ್ತಿರ್ತಾನ, ಏನು ಮಾಡೋಕ್ಕಾಗೋಲ್ಲ ಚಿಗವ್ವ, ನಾನು ಹೋಕೆ.
ನೋಡ್ದೇನ ಹೆಂಗೆ ಜಾರ್ಕೊಂಡವ ಅವಂದ ಇದೆ ಹಕೀಕತ್. ಬೇಕಾದ ಹೇಳಿ ಮೊನ್ನೆ ಇಡೀ ತೊಟ್ಟೆಯಾಗಿ ನೀರೆಲ್ಲ ತುಂಬುವುದು, ತಂಡಿ ಜ್ವರ ಬಂದ್ರೆ ಡಾಕ್ಟ್ರನ್ನ ಕರ್ಕೊಂಬಂದು ಏನು ನನ್ನ ಮಗ ಬದಲಾಗ ಅನ್ಬೇಕು ಹಂಗೆ ಮಾತಾಡಿದೆ. ಆಮೇಲೆ ಮತ್ತೆ ಹೆಂಗೆ ತನ್ನ ಕೈ ಹಂಗ ಕೈ, ಅವೇನು ಬದಲಾಗೋ ಮಾತಲ್ಲ. ಅವನ್ನೆಲ್ಲ ನಂಬ್ಕೊಂಡು ಕುಂತ್ರೆ ನಮ್ಮ ಜೀವನ ಆಗಲ್ವಾ? ಎಲ್ಲಿ ತನ್ನ ದೇವ್ರ ಗಟ್ಟಿಮುಟ್ಟಾಗಿರ್ತಾನೆ, ಅಲ್ಲಿ ತನ್ನ ದುಡ್ಕೊಂತ ಹೋಗ್ಕನು, ಇಲ್ಲ ಕಾಲಕ್ಕೆ ಇಲ್ಲ.
ನೀಲ, ನೀಲ,
ಮಮ್ಮಿ, ಅಪ್ಪ ಬಂದ, ಅಪ್ಪ ಅಪ್ಪ ಕರೀತಾ ಇದ್ದಾನೆ ನೋಡಲಿ, ಅಪ್ಪನ ದನಿನ ಅಲ್ಲದ. ಹ್ಞೂ ಮಗಳ, ನಿಮ್ಮಪ್ಪನ ನಿಮ್ಮಪ್ಪ ಬಂದ್ರ ಅನಿಸ್ತತಿ. ಹೋಗುವ, ಖಾಲಿ ನೀರು ಕೊಟ್ಟು ಬರಗು. ಅಪ್ಪ ಅಪ್ಪ ಈಗ ಬಂದಿ ಅಪ್ಪ?
ಹ್ಞೂ ಮಗಳ, ಈಗ ಬನ್ನಿ.
ಅಪ್ಪ ಇರಪ್ಪ, ಖಾಲಿ ನೀರು ಕೊಡ್ತೀನಿ.
ಬ್ಯಾಡವಾ, ನಾ ಅಲ್ಲಿ ಹೊರಗೆ ನಳದಂತೇಳಿ ಹೇಳಿದ್ನಿ, ಅಲ್ಲೇ ತಕೊಂಬಂದೇನಿ. ಬ್ಯಾಡ ನಡಿ, ಒಳಗೆ ನಡಿ.
ಅಪ್ಪ ತಿನ್ನಕ್ಕೆ ಏನು ತಂದಿ ಅಪ್ಪ?
ಏನೂ ತಂದಿಲ್ಲ ಮಗಳ, ಈಗ ಊರಿಗೆ ಕರ್ಕೊಂಡು ಹೋಗಾಕ ಬಂದೇನೆ. ಅಲ್ಲೇ ನಿಂಗೆ ಅಂಗಡ್ಯಾಗ ಎಲ್ಲ ಚಾಕ್ಲೇಟ್ ಅದು ಕೊಡಿಸ್ತು ನಡಿ.
ಹೌದಪ್ಪ, ಚಾಕ್ಲೇಟ್ ಕೊಡಿಸ್ತೀಯಾ?
ಹ್ಞೂ ಹ್ಞೂ ನಡಿ. ಏನು ಮಾಡತ್ತಾಳೆ ನಿಮ್ಮವ್ವ?
ಅದಾಳಪ್ಪ, ಕುಂತಾಳ ಬಾ. ರೀ ಬಂದ್ರ ಬರ್ರಿ, ಕುತ್ಕೊಳ್ರಿ.
ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಹೊಲಕ್ಕೆ ಹೋಗ್ಬೇಕು. ಹೊಲ್ದಾಗ ಕೆಲಸಗಾರ ಬಂದಾರು, ಅವು ಬಂದಾಳು ನಡಿ ಕರ್ಕೊಂಡು ಬಾ ಅಂತ ಫೋನ್ ಹಚ್ಚಿ ಅವ್ವ ಬೈಯಾಕತ್ಲ, ಅದಕ್ಕೆ ಬಂದೇನ. ಫೋನ್ ಹಚ್ಬೇಕನ್ನಿ ಮತ್ತು ಬೇಡ ಕರ್ಕೊಂಡು ಬರೋಕೆ ನೀನೇ ಚಕ್ರಿ ಕಟ್ಟಿ ಅಂತ ಅಂದ್ಲ, ಅದಕ್ಕೆ ಬಂದೇನಿ. ನಡಿ ಲಘು ಹೋಗೋಣ, ಯಾಕಂತಂದ್ರೆ ಮತ್ತಲ್ಲಿ ಹೊಲ್ದಾಗ ಆಳುಗಳು ಸಂಜೆಗೆ ನಾವು ಇಲ್ದಿರ ಕೆಲಸ ಇದನ್ನು ಮಾಡೋಲ್ಲ. ನಡಿ ನಡಿ ಹೋಗೋಣ.
ಅಯ್ಯ ಅಳೆ ಅಂದ್ರ ಹಂಗ ಬಂದು ಹಂಗ ಹೋಗತ್ತಾರಲ್ಲ, ಚಾ ಅದು ಮಾಡ್ತೇವ್ರಿ, ನಾಷ್ಟ ಮಾಡ್ಕೊಂಡು ಹೋಗುವಂತ್ರಿ ಅಳೆ ಅಂದ್ರ. ಬರ್ರಿ ಕುಂದ್ರ ಬರ್ರಿ.
ಬ್ಯಾಡ್ರ ಅತ್ತಿರಿ, ಇನ್ನೊಮ್ಮೆ ಯಾವಾಗಾರ ಬರ್ತೇವಂತ್ರಿ. ನಾನು ಅಲ್ಲೇ ಬರುವಾಗ ಚಾನ ಕುಡ್ಕೊಂಡು ಬನ್ನಿರಿ, ಚಾ ಪಾ ಏನು ಬ್ಯಾಡ್ರಿ. ನೀಲ ನಡಿ, ಬ್ಯಾಗ್ ತಗೋ, ಹುಡ್ಗನ ಕರ್ಕೊ ನಡಿ ಹೋಗೋಣ.
ಮಾವಾರ ಆರಾಮದಿರಿ? ಯಾವಾಗ ಬಂದ್ರಿ?
ಈಗ ಬಂದನಪ್ಪ ಹಳೆಯಪ್ಪ. ಏನಪ್ಪ ಪತ್ತೆನೇ ಇಲ್ಲ, ಏನು ಸುದ್ದಿನೂ ಇಲ್ಲ, ಒಂದು ಫೋನು ಇಲ್ಲ, ಒಂದು ಮನೆಗೆ ಬರೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅಕ್ಕಿ ಹೆಂಗದ ಅಂತ ನೋಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲಪ್ಪ. ಹಾಂ ಹೆಂಗಪ್ಪ ನೀ ಮತ್ತಿನ್ನ ಹಳೆ ಅಂದ್ರೆ?
ಇಲ್ಲ ಮಾವಾರ, ಇಲ್ಲೂ ಕೆಲಸಗಳು ಭಾಳ, ಇಲ್ಲಿದ್ದು ನೋಡ್ಕೋಬೇಕಲ್ಲ ನಾನು. ಇಲ್ಲಿ ಜೀವನನೂ ರಗಡ್ ಆಗತೈತಿ, ನೋಡ್ಕೋಬೇಕಲ್ಲ, ಮತ್ತೇನು ಮಾಡ್ತಾರಿನ?
ಹೌದಪ್ಪ, ಒಂದು ಸಲ ಅಕ್ಕನ ಕೊಟ್ಬಿಟ್ರೆ ಮುಗಿದು ಹೋತು, ಹೊಳ್ಳಿ ತಿರುಗಿ ನೋಡೋಂಗಿಲ್ಲ ಬರೋಂಗಿಲ್ಲ, ಮತ್ತು ಇನ್ನೇನೈತಿ?
ಹಂಗ್ಯಾಕಂತೀರಿ ಮಾವಾರ?
ಆರಾಮದಿರಿ ಕಾಕಾರ?
ಹ್ಞೂ ತಂಗಿ ಆರಾಮ.
ಅಲ್ಲ ಕಾಕಾರ, ನನ್ನ ಗಂಡ ಅಲ್ಲಿ ಬಂದು ನೋಡ್ಕೊತ ಕುಂತ್ರ ನಮ್ಮನ್ನ ನಮ್ಮಪ್ಪ ಇಲ್ಲಿ ಬಂದು ನೋಡ್ಕೊತ ಕುಂದಿರ್ತಾರ ನನ್ ನಮ್ದು ಇಲ್ಲ ಅಲ್ರಿ. ಕೊಟ್ಟೆ ಕುಲಕ್ ಹೊರಗ ಒಂದ್ಸಲ ಕೊಡ್ತಂದ್ರ ಮುಗೀತು ತವ್ರ ಮನೆ ಸುದ್ದಿ. ಅಂತದ್ರಾಗ ಮತ್ತೆ ಅವ್ರನ್ನೇನು ನೋಡಿದ್ರಿ? ಪ್ರೀತಿಲೇ ಎರಡು ದಿನ ತವ್ರ ಮನೆಗೆ ಬರ್ಬೇಕು ಹೋಗ್ಬೇಕು ರೀ. ಅದನ್ನ ಬಿಟ್ಟು ನಾವು ಅವ್ರದ್ದು ನೋಡ್ಕೊತ ಕುಂತ್ರೆ ನಮ್ಮ ಜೀವನ ಯಾರು ನೋಡವ್ರಿ? ನಮ್ಮದು ಹಾಸತ್ಗಳು ಹೊಟ್ಟೈತ್ರಿ. ಮತ್ತು ಹೆಂಗೆ ಅಂತೀರಿ ನೀವು ನಮ್ಮ ಯಜಮಾನ್ರಿಗೆ?
ಹೌದು ಬಿಡುವ ತಂಗಿ, ಗಂಡಗೆ ತಕ್ಕ ಹೆಂಡ್ತಿದಿ, ಬರೋಬ್ಬರ ಮಾತಾಡ್ತೀನಿ ನೋಡು. ಹ್ಞೂ
ಕುಂಡ್ರಿ ಕಾಕಾರ, ಚಾ ಮಾಡ್ಕೊಂಡು ಬರ್ತೀನಿ, ಚಾ ಕುಡಿ ಅಂತಾರೆ.
ಬ್ಯಾಡ ಬಿಡುವ ತಂಗಿ, ನಿಮ್ಮ ಮಾತಾಡೇ ಹೊಟ್ಟೆ ತುಂಬಿಸ್ಬಿಟ್ಟು, ಇನ್ನು ಯಾಕೆ ಚಾ ಬೇಕು? ಲೀಲಾ ನಡಿ ಹೋಗೋಣ, ನಾಲ್ಕು ಚಕಡಿ ಅಂತೇಳಿ ಇರ್ತಾನೆ, ಲಘು ಮಕ್ಳು ಕರ್ಕೊಂಡು ಬಾ.
ಅಲ್ರಿ, ಒಂದು ಕಪ್ ಚಾ ಕುಡ್ದು ಹೋಗಿದ್ರಲ್ಲ, ಹಂಗೆ ಬಂದು ಹಂಗೆ ಹೋಗೋದೇನ್ರಿ? ನೀರು ಅರ್ತತೇನಿ ರೀ.
ಬ್ಯಾಡ ಅಂತ ಹೇಳಿನಲ್ಲ, ನೀರು ಬೇಡ ಏನು ಬೇಡ, ನೀ ಬರ್ತೀಯೋ ಇಲ್ಲೋ ಪಟ್ನೆ ಹೇಳು.
ಹ್ಞೂ ರೀ, ಬನ್ರಿ.
ಅತ್ತಿರಿ ನಾವು ಹೋಗಿ ಬರ್ತೇವೆ ರೀ.
ಅಯ್ಯ ಅಲ್ರಿ ಅಣ್ಣಾರ, ನಾನು ನೀಲಾನ ಊಟಕ್ಕೆ ಕರ್ಕೊಂಡು ಹೋಗ್ಬೇಕಂತ ಬಂದೀನಿ ರೀ. ಎಲ್ಲ ಅಡುಗೆ ಮಾಡೇನ್ರಿ, ನೀವು ನಡೀರಲ್ಲಿ ಊಟ ಮಾಡ್ಕೊಂಡು ಹೋಗುವಂತ್ರಿ.
ಅಯ್ಯೋ ಬ್ಯಾಡ್ರಿ ಅಕ್ಕಾರ, ನಾವು ಇನ್ನೊಮ್ಮೆ ಯಾವಾಗಾರ ಬರ್ತೇವಂತ, ನೀವು ಕರೆದ್ರಲ್ಲ ಅಷ್ಟೇ ಸಾಕು ರೀ. ಬ್ಯಾಡ ಬ್ಯಾಡ್ರಿ, ಯಾಕಂದ್ರೆ ನಾವು ಊಟ ಮಾಡ್ಕೊಂಡು ಬಂದೇನಿ, ಪಾಪ ಅಲ್ಲಿ ಹೊಲಕ್ಕೆ ಕೆಲ್ಸಕ್ಕೆ ಆಳುಗಳು ಬಂದಾರ ರೀ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಇದನ್ನು ಮಾಡ್ಬೇಕಲ್ಲ ರೀ, ನಾವು ಊಟದ್ದದು ನೋಡ್ಕೋಬೇಕು. ಒಂದೇ ತಾಸ್ನ್ಯಾಗ ಹೊಳ್ಳಿ ಬರ್ತಾನಂತ ಹೇಳಿ ಬಂದೇನಿ ರೀ ನಾ. ಅವ್ರದ್ದು ಚಕ್ಡಿ ತೊಗೊಂಬಂದೇನಿ ರೀ.
ಅಯ್ಯ ಪಾಪ, ಬೆಳಗಿಂದ ನೀಲ ಏನು ತಿಂದೇ ಇಲ್ರಿ, ಕೆಲಸನ ಮಾಡೈತಿ, ಏನು ತಿಂದೇ ಇಲ್ರಿ, ಮಕ್ಕಳು ಏನು ತಿಂದಿಲ್ಲ. ಒಂದಿಟ್ಟು ಉಂಡಾರ ಬರ್ತಾರೆ ನಿಂದ್ರಿ, ಹಂಗ್ಯಾಕೆ ಅರ್ಜೆಂಟ್ ಮಾಡತ್ತರಿ?
ಏನು ತಿನ್ನದ ಜೀತ ಎತ್ತಿನಂಗೆ ಇಲ್ಲಿ ದುಡಿಯಾತಿದ್ದೇನ ನೀ ಕೂಳು ತಿನ್ನದ? ಹಾಂ, ಅಲ್ಲ, ನಿನಗೆ ಹೊಟ್ಟೆ ತುಂಬ ತಿನ್ನಬೇಕು ಉಣ್ಬೇಕು ಅನ್ನೋದು ಗೊತ್ತಾಗೋಲ್ಲ ನಿನಗೆ? ತಿನ್ನೋದು ಬಿಟ್ಟು ಎಲ್ಲ ಬಿಟ್ಟು ಇಲ್ಲಿ ಇಲ್ಲಿ ದುಡಿಯಾಕ ಬಂದಿದ್ದೀಯ ಹಂಗಾರೆ. ಇಲ್ಲಾರ ಏನು ನೆಮ್ಮದಿ ನಿಂಗೆ? ನಡಿ ನಡಿ, ಅಲ್ಲಿ ಏನರ ಹೋಟೆಲ್ದಾಗ ಕೊಡಿಸ್ತಾನೆ ತಿನ್ನುವಂತೆ ನಡಿ.
ಅಯ್ಯ ಅನ್ನಾರ, ಇಲ್ಲಿ ತನ ಬಂದು ಹಂಗೆ ಯಾಕೆ ಹೋಗ್ತೀರಿ, ಹೋಟೆಲ್ಗೆ ಯಾಕೆ ಹೋಗ್ತೀರಿ? ಮನೆ ಊಟ ಚಲೋ ಅಲ್ರಿ, ನಡೀರಿ ನಮ್ಮ ಮನೆಗೆ, ಅಲ್ಲೇ ಊಟ ಮಾಡ್ಕೊಂಡು ಹೋಗುವಂತ್ರೆ.
ಬ್ಯಾಡ ತಗೋರಿ ಅಕ್ಕಾರ, ನಿಮ್ಮ ಪ್ರೀತಿಲೇ ಕರೆದ್ರಲ್ಲ ಇಷ್ಟು ಸಾಕು. ನಾನು ಅಲ್ಲೇ ಏನರ ತಿನ್ನಿಸ್ತಾನೆ ಅವ್ರಿಗೆ, ಓಕೆ ತಗೋರಿ.
ಯವ್ವ, ನಾ ಹೋಗಿ ಬರ್ತೇನೆ ತೋಬಿ, ಅವ್ರಾಗೆ ಕರೆಯಕ್ಕೆ ಬಂದಾರಂದ್ರೆ ನನಗೆ ಭಾಳ ಖುಷಿ ಆಯ್ತು. ನಾನು ಹೋಗಿ ಬರ್ತೇನೆ. ಹಾಂ, ಆಶೀರ್ವಾದ ಮಾಡು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಸುಖ ಸಂಸಾರ ಜೀವನ ಸಾಗಿಸವ. ನಿನ್ನ ಮಕ್ಕಳು, ನಿನ್ನ ಗಂಡ, ನೀನು ಆರೋಗ್ಯವಾಗಿ ಕ್ಷೇಮವಾಗಿರಿಯವ್ವ ನನ್ನ ಮಗಳ. ಸಂತೋಷವಾಗಿ ಹೋಗ್ಬಾ ನನ್ನ ಕಂದ. ಆತು ಬಿ ಚಿಗವ, ಆಶೀರ್ವಾದ ಮಾಡ್ರಿ. ಯವ್ವ ನನ್ನ ಮಗಳ, ಉಣ್ಣಾಕ ಕರೆಯಕ್ಕೆ ಬನ್ನಿ, ಹಂಗೆ ಹೊಂಟೆಲ್ಲ ಯವ್ವ. ಆತವ ಹೋಗ್ಬಾ, ಚಂದನ್ಗೆ ನಿನ್ನ ಜೀವನ. ಇನ್ನೊಂದ್ಸಲ ಬಂದಾಗ ನನ್ನ ಮನೆಗೆ ಊಟಕ್ಕೆ ಬರಲೇಬೇಕೆವ್ವ ನೀ. ಏನು ಅಡಿಗೆನಾರ ಕಟ್ಕೊಂಡ್ ಬರ್ತೇನೆ, ನೀ ಚಕ್ಕಡಿ ಹತ್ತು ಕೊಡ್ದ ಅಂದ್ರೆ ಅಡಿಗೆ ಕಟ್ಕೊಂಬಂದು ಕೊಡ್ತಾನವ. ಅಲ್ಲೇ ಉಣ್ರಿವ, ಮನ್ಯಾಗ ಉಣ್ರಿ, ಕಟ್ಕೊಂಡ್ ಬರ್ತೇನೆ. ನಿನಗಂತ ಇಟ್ಟದನ್ನ ನಾವು ತಿನ್ನಕ್ಕೆ ಕುಳು ಹೋಗಲವ, ಅದು ಕಟ್ಕೊಂಡ್ ಬರ್ತೇನೆ. ಚಿಗವ, ಯಾಕೆ ಬೇಜಾರು ಮಾಡ್ಕೋತಿ? ಆ ಚಿಗವ, ನೀ ಕಟ್ಕೊಂಡ್ ಬಾ, ನಾ ಅರ್ಬಿ ಅದು ಬ್ಯಾಗ್ನಾಗ ಹಾಕೋಬಾರ್ದು ಅಂದ್ರೆ ತೊಗೊಂಬರ್ತಿ. ಅಲ್ಲಿ ಚಕಡಿ ಅಂತ ಕೊಟ್ಬಿಡು ಚಿಗವ, ತೊಗೊಂಡು ಹೋಗ್ತೇನೆ. ಯಾಕೆ ನಾ ನೀನು ಬ್ಯಾಡ ಅನ್ಲಿ, ನೀನು ಪ್ರೀತಿಯಲ್ಲ ಇಷ್ಟು ಕೊಡತ್ತಿ ಅಂದಮೇಲೆ ನಾನು ತಿಂದ ತಿಂತೇನೆ. ಮಗಳ ಹೋಗ್ ಬಾವ, ಬಂದೆ ಒಂದಿನ ಇದ್ರು ನೆಮ್ಮದಿಯಿಂದ ಇರೋಕ್ಕಾಗಲಿಲ್ಲ. ಚಂದಂಗೆ ಇರುವ ನನ್ನ ಮಗಳ. ಏನಾರ ತೊಂದರೆ ಆದ್ರೆ ಫೋನ್ ಹಚ್ಚುವ. ಏನು ನಿಮ್ಮ ಅಪ್ಪಗಾರ ಫೋನ್ ಹಚ್ಚುವ, ನಿಮ್ಮ ಅಪ್ಪಗೂ ಭೇಟಿ ಆಗಲಿಲ್ಲ, ಹೊಲಕ್ಕೆ ಹೋಗಿತ್ತದು ಪಾಪ ನೀ ಇರ್ತಿ ಅಂತ ಹೇಳಿ. ನಿನ್ನ ಗಂಡ ಹಿಂಗೆ ಸಡನ್ ಆಗಿ ಬರ್ತಾನಂತ ಏನು ಗೊತ್ತಾ? ಅಥವಾ ನಿಮ್ಮ ಅಪ್ಪಗೆ ನಾ ಹೇಳ್ಕೊತೇನೆ, ಹೋಗಿ ನನ್ನ ಮಗಳ ಚಂದಂಗೆ ಜೀವನ ಮಾಡವ. ಸರಿವ, ನಾ ಹೋಗಿ ಬರ್ತೇನೆ. ನಿನ್ನ ಆರೋಗ್ಯದ ಕಡೆ ಜೋಪಾನ, ಭಾಳ ಕೆಲಸ ಮಾಡಕ್ಕೆ ಹೋಗ್ಬೇಡ, ತಪ್ಪನ್ಯಾಗ ಮಾಡಬೇಡವ. ನಾನು ನೀ ಎಷ್ಟು ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತೈತಿ, ಮಾಡಕ್ಕೆ ಹೋಗ್ಬೇಡವ. ಆರಾಮಿರಿ ನನ್ನ ಯವ್ವ. ನಾ ಬರ್ತೇನೆ ರೀ, ಹೋಗಿ ಬರ್ತೇನೆ. ಏನ ಹೋಗಿ ಬರ್ತೇನೇನ? ಏನ ಅರ್ಥ ಮಾಡ್ಕೊ, ಅವ್ವಗೂ ವಯಸ್ಸಾತು, ಅಪ್ಪಗೂ ವಯಸ್ಸಾತು, ಹೊಲ ಯಾಕೆ ಬೇಕು? ನಿಮ್ಗೆ ಮಾಡೋದಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೊಲ ಮಾರ್ಬಿಡಣ. ಯಾಕಂದ್ರೆ ನೀ ನನ್ನ ತಂಗಿಯಾಗಿ ನಾನು ನಿನ್ನಂತ ಸೆರಗೊಡ್ಡಿ ಬೇಡೋದಿದ್ದೊಂದಾನ. ಅವನು ಇರುತ್ತನ ಚಂದಮ್ಮೆ ನೋಡ್ಕೊ, ಏನ ಇರುತ್ತನ ಚಂದಮ್ಮೆ ನೋಡ್ಕೊ. ಕೆಲಸ ಪಲ್ಸ ಭಾಳ ಹಚ್ಬೇಡಪ್ಪ, ವಯಸ್ಸಾಗೈತಿ, ಮೈ ಭಾರ ಕುಂತ್ರೆ ಹೇಳಕ್ ಬರಲ್ಲ, ಎದ್ರ ಕುಂದ್ರಕ್ ಬರಲ್ಲ, ಇಷ್ಟು ಕೆಲಸ ಹಸ್ತಿಲ್ಲ ಅವಾಗ ನಿನಗೆ ಚಲೋ ಅನಿಸ್ತತಿ ಏನೇನ?
ಆತು ಬಾ ತಂಗಿ, ನಾನು ನೋಡ್ಕೋತೀನಿ. ನೀವು ಹೋಗತ್ತಿಂದ ಹೋಗಿ ಬಾ. ತಗೋ ರೊಕ್ಕ ಕೊಡ್ತೇನೆ ರೀ, ಒಂದು ಸ್ವಲ್ಪ ನೀವು ಖರ್ಚಿಗೆ ಇಟ್ಕೊಳ್ಳಂತೆ.
ರೀ ಇಲ್ರಿ, ಅಲ್ಲಿ ಇವತ್ತು ಸಂಗಿಗೆ ತುಂಬೇಕ್ರಿ ರೊಕ್ಕನ.
ನೀವು ಇನ್ನೊಮ್ಮೆ ಬಂದಾಗ ಸೀರೆನ ಕೊಡಿಸ್ಬಿಡಂತಾರೆ ರೇಷ್ಮೆದು. ನಾ ಆಕೆ ನಾಳೆದು ಕಳ ಸೀರೆ ತಂದ್ರೆ ಅದನ್ನು ನಾ ಮಾಡೀನಿ. ಇವತ್ತು ಅಲ್ಲಿ ಸಂಗಿ ತುಂಬೇಕ್ರಿ, ಮತ್ತು ಕೊಟ್ರೆ ಅದು ಹಿಂದಗಡೆ ಇದಾಕೈತಿ. ಏನ ನನಗೇನು ರೊಕ್ಕ ಬೇಕು ಬೇಡಪ್ಪ, ನಿಮ್ಮ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕೇನ. ಅರ್ಶಿನ ಕುಂಕುಮ ಮಾಡಿಕೊಟ್ಟು ಆಶೀರ್ವಾದ ಮಾಡಿರಿ. ನನಗೇನು ನಿಮ್ಮ ಸೀರೆ ಬೇಡ, ಜಂಪರ್ ಪೀಸು ಬೇಡ, ನಿಮ್ಮ ರೊಕ್ಕ ಬೇಡನ. ದುಡ್ಡು ತಿನ್ನುವಟ್ಟ ಶಕ್ತಿ ನಂಗೆ ದೇವ್ರು ಕೊಟ್ಟಾನು. ಬೇಡನ, ಬರ್ತೇನೆ. ಅನು ಆರು ಬರ್ರಿ ಹೋಗೋಣ. ಅಜ್ಜಿ ನಾ ಹೋಗಿ ಬರ್ತೇನೆ ಅಜ್ಜಿ. ಹ್ಞೂ ಮೊಮ್ಮಗಳ, ಹೋಗಿ ಬಾವ. ಈ ರಂಗಾರ ನೀಲ ನಾ ಕಟ್ಕೊಂಡು ಅಲ್ಲೇ ಚಕಡಿ ಅಂತ ಇರ್ತೇನೆ, ಬಾ. ಬರ್ತೀವಣ್ಣ ಯವ್ವ, ಬರ್ತೀವಿ. ಅಜ್ಜಿ ನೀ ಅಲ್ಲೇ ಊರಿಗೆ ಬಾ, ಎರಡು ದಿನ ನನ್ನ ಜೊತೆ ಇದ್ದ ಬರುವಂತೆ ಅಜ್ಜಿ. ಹ್ಞೂ ಮೊಮ್ಮಗಳ, ಆಯ್ತವ, ಬರ್ತೀನಿ. ನಿಮ್ಮ ಅಜ್ಜನ ಕರ್ಕೊಂಡು ಎರಡು ದಿನ ಬರ್ತೀನಿ. ಅಜ್ಜಿ ಅಜ್ಜನ ಕೇಳಿನಂತ ಹೇಳು, ಅಜ್ಜನ್ ನೋಡ್ದೆ ಹೋಗಕ್ಕಾಗತ್ತಿಲ್ಲ ಅಜ್ಜಿ. ಅಲ್ಲಿ ಅಲ್ಲಿ ಅಜ್ಜಿ ಅಪ್ಪ ಅಮ್ಮನ್ನ. ಬೇಡ ಬೇಡ ಮಗಳೇ, ಸುಮ್ಮನೆ ಅಳಬಾರ್ದಂಗಿಲ್ಲ. ಹ್ಞೂ, ನನ್ ಕಣ್ಣೀರು ಹಾಕ್ಬಾರ್ದ ನನ್ನ ಕೂಸು. ಏನು ನಿನಗೆ ಅಜ್ಜನ ಹತ್ರ ಚುಮ್ಮರಿ ಉಂಡಿ ಎಲ್ಲ ನಿಂಗೆ ಏನೇನು ಬೇಕಲ್ಲ ಎಲ್ಲ ಕೊಟ್ಟು ಕಳಿಸ್ತೇನೆ ನಾನು. ಹಾಂ, ಅಳ್ಬಾರ್ದು ನನ್ನ ಕೂಸು. ಅಜ್ಜನ ನಾಳೆ ಕಳಿಸ್ಕೊಡ್ತಾನೆ, ನೀವು ಹೋಗಿರಿ, ನಾಳೆ ಅಜ್ಜನ ಕಳಿಸ್ಕೊಟ್ಟೆ ಬಿಡ್ತಾನವನ. ಹಾಂ, ಅಳ್ಬೇಡ, ಕಣ್ಣೀರು ಒರೆಸ್ಕೊ ನನ್ನ ಕೂಸು, ಕಣ್ಣೀರು ಒರೆಸ್ಕೊ. ಮಮ್ಮ ಬರ್ತೀವಿ ಮಮ್ಮ.
ಹೋಗಿ ಬಾ ಪುಟ್ಟಿ, ಚಂದಮ್ಗೆ ಓದೇನ. ನೀ ಬಂದು ನಿನ್ನ ಮಾತಾಡ್ಸೋಕ್ಕಾಗಲಿಲ್ಲ ನನಗೆ. ಹೋಗಿ ಬಾ.
ಮಮ್ಮ ಅಜ್ಜಿ ಭಾಳ ಕೆಲಸ ಮಾಡ್ತಾಳೆ, ನನ್ನ ನೋಡೇನಿ. ಅಮ್ಮನ್ನ ಅಮ್ಮನ್ನ ಐ ಅನು ಹೋಗ್ತಾ ಇದೆಯಲ್ಲ, ಮತ್ತೆ ಅಲ್ಲಿ ಗುಂಡ್ಯಾ ಪುಟ್ಟಿನ ಮಾತಾಡ್ಸಲ್ಲ ಹೋಗು. ಹ್ಞೂ ಗುಂಡ್ಯಾ ಪುಟ್ಟಿ, ನಾನು ಹೋಗಿ ಬರ್ತೀನಿ.
ನಾನು ಹೊರಗೆ ಹೋಗಿ ಕಳಿಸಿ ಬರ್ತೇನೆ.
<laughs> ಈಗ ಸಂತೋಷ ಆತ, ಬಂದ ಪಡಂಭೂತ ಮನೆ ಖಾಲಿ ಮಾಡ್ತ. ಹ್ಞೂ, ನನ್ನ ಮನೆ ಖಾಲಿ ಮನೆ ಎಷ್ಟು ಚೆನ್ನಾಗಿದೆ ಅಲ್ಲ. ಹ್ಞೂ, ಪಡಂಭೂತಗಳು ತುಂಬ್ಕೊಂಡ್ಬಿಟ್ಟಿತ್ತು ಮನೇಲಿ, ಬೇಜಾರಾಗ್ತಾ ಇತ್ತು, ಅದಕ್ಕೆ ಖಾಲಿ ಆಯಿತು. ಈಗ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಆಗೈತೆ ನೋಡಪ್ಪ. ಎಲ್ಲೆಲ್ಲ ನನ್ನ ಮನೆ ದೋಚ್ಕೊಂಡು ಹೋಗ್ಕಂತ ಮಾಡಿದ್ನಿ. ಹ್ಞೂ, ಗೊತ್ತಾಯ್ತೇನ್ರಿ? ನನ್ನ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ನನ್ನ ಬಗ್ಗೆ ಏನರ ಅನಿಸಿಕೆಗಳಿದ್ರೆ ಹೇಳೋದು ಮರಿಬೇಡ್ರಿ. ನನ್ನ ಕ್ಯಾರೆಕ್ಟರ್ ಒಳಗೆ ಸ್ವಲ್ಪ ಕೆಟ್ಟ ಇರ್ತೈತ್ರಿ, ಬೈಸ್ಕೊಳ್ಳೋ ಕ್ಯಾರೆಕ್ಟರ್ ಏನೂ ಮಾಡೋಕ್ಕಾಗಲ್ಲ, ಮತ್ತು ಮಾಡಲೇಬೇಕಲ್ರಿ ಕ್ಯಾರೆಕ್ಟರ್ಗಳು. ನಿಮ್ಗೆ ಈ ಕತೆ ಇಷ್ಟ ಆದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿರಿ, ಹಂಗೆ ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ತಾಯಿಲ್ಲದ ತಪ್ಪಲಿಗೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ರೀ.